ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇಂದು ಗಾಂಧಿ ಭವನದಲ್ಲಿ ನೂತನ ಪದಾಧಿಕಾರಿಗಳ ಸೇರ್ಪಡೆ ಹಾಗೂ ಕಾರ್ಯಕರ್ತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಉದ್ಘಾಟಿಸಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ಹಾಗೂ ಅನೇಕ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮಹಿಳಾ ಮುಖಂಡರುಗಳು ಪಾಲ್ಗೊಂಡಿದ್ದರು. ಬೆಳತೂರು ವೆಂಕಟೇಶ್ ರವರು ಮಾತನಾಡಿ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಸಂವಿಧಾನ ಎಂಬ ಗ್ರಂಥ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿದರು. ಸಂವಿಧಾನ ನಮಗೆ ಬಾಳಿ ಬದುಕಲು ಅವಕಾಶ ನೀಡಿದೆ. ಅದರ ಅರಿವು ಇಲ್ಲದೆ ಜನಸಾಮಾನ್ಯರಿಗೆ ಅದರಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್.
ಮತ್ತು ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇವತ್ತೇನು ಸರ್?
ಇದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕಳೆದ ಮಾರ್ಚ್ 27ನೇ ತಾರೀಕು ನಾವು ಈ ಸಂಘಟನೆಯನ್ನು ನಾವು ಇಲ್ಲೇ ಪ್ರಥಮ ಬಾರಿಗೆ ಇದೇ ಗಾಂಧಿ ಭವನದಲ್ಲಿ ಉದ್ಘಾಟನೆ ಮಾಡಿದ್ವಿ. ಕಳೆದ ಮೊದಲನೇ ವಾರ್ಷಿಕ ವಾಸ್ತವ ಕಾರ್ಯಕ್ರಮ ಕೂಡ ನಾವು ಇದೇ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗಾಗಲೇ ಸಂಘಟನೆ ತನ್ನ ಒಂದು ವರ್ಷದಲ್ಲಿ ಅನೇಕ ಜನಪರ ಹೋರಾಟಗಳನ್ನು ಮಾಡಿಕೊಂಡು ತನ್ನ ಅದೇ ಆದಂತಹ ಏನು ಸರ್ಕಾರದಲ್ಲಿ ಸಿಗುವಂತಹ ಅನುದಾನಗಳನ್ನ ಕೊಡಿಸೋ ರೀತಿಯಲ್ಲಿ ಪ್ರಾಮಾಣಿಕವಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ಜನ ಇವತ್ತು ಬಡವರಾಗೆ ಉಳ್ಕೊಂಡಿದ್ದಾರೆ. ಇವತ್ತು ಸರ್ಕಾರ ಅನೇಕ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರನ್ನ ಒಂದು ಅರಿವು ಮೂಡಿಸುವ ಮಟ್ಟದಲ್ಲಿ ಮತ್ತು ಅವ್ರನ್ನ ಜಾಗೃತಿಗೊಳಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಅನೇಕ ನಮ್ಮ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಈಗ ಮುಂದೆ ಕೂಡ ಜನಪರವಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತೇಳಿ ಇವತ್ತು ಆ ಒಂದು ಸಲುವಾಗಿ ನಾವು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮ ಮುಂದೆ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಇವತ್ತು ಬಡವರಿಗೆ ಒಂದು ನೆತ್ತಿಗೊಂದು ಸೂರು ಕೊಡಬೇಕಂತೇಳಿ ಹಿಂದೆ ನಾವು ಏನು ನಮ್ಮ ಒಂದು ಅಜೆಂಡಾ ಇತ್ತು, ಬಡವರಿಗೆ ನಿವೇಶನನ ಕೊಡಬೇಕು, ಅದು ಮೊದಲು ನಮ್ಮ ಒಂದು ಸಂಘಟನೆ ಆದ್ಯತೆ. ಆ ಒಂದು ಸಲುವಾಗಿ ಇವತ್ತು ನಾವೆಲ್ಲರೂ ಕೂಡ ಸರ್ಕಾರ ಗಮನ ಸೆಳೀಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ನಾವಿಲ್ಲಿ ಆಯೋಜನೆ ಮಾಡಿದ್ದೀವಿ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಏನು ಬಡವರ ಸಮಸ್ಯೆಗಳನ್ನ ಎತ್ಕೊಂಡು ಅವರಿಗೆ ನ್ಯಾಯ ಸಿಗುವಂತಹ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕಂತೇಳಿ ಇವತ್ತೆಲ್ಲ ನನ್ನ ಸ್ನೇಹಿತರನ್ನ ಕರೆದು ಇಲ್ಲಿ ಚರ್ಚೆ ಮಾಡಬೇಕಂತೇಳಿ ಇವತ್ತು ಇಲ್ಲಿ ಸೇರಿದ್ದೀವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ನನ್ನ ಒಡನಾಡಿ ಸಂಘಟನೆಯ ಎಲ್ಲ ಹಂತದ ಪದಾಧಿಕಾರಿಗಳು ಮತ್ತು ಅಕ್ಕ ತಂಗಿಯರಿಗೂ ನಾನೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮುಂದೆ ಕೂಡ ಯಾಕಂದರೆ ಈ ಒಂದು ವರ್ಷದಲ್ಲಿ ಎಲ್ಲ ನನ್ನ ಜೊತೆಯಲ್ಲಿ ಅನೇಕ ಗೆಳೆಯರು ಈ ಸಂಘಟನೆ ಕಟ್ಟಬೇಕು, ಬೆಳೆಸಬೇಕು, ಆ ಮೂಲಕವಾಗಿ ಜನರಿಗೆ ಜನರ ಸಮಸ್ಯೆಗಳನ್ನ ಎತ್ಕೊಂಡು ನಾವು ಹೋರಾಟ ಮಾಡಬೇಕು, ಆ ನಿಟ್ಟಿನಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಸದಾ ನನ್ನ ಜೊತೆಯಲ್ಲಿ ನಿಂತಹ ಅವರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ.
ಸರ್, ನೀವು ಸಂಘಟನೆಗಳು ಅಂದರೆ ಸುಮಾರು ವರ್ಷಗಳಿಂದ ಎಷ್ಟೋ ಸಂಘಟನೆ ನೀವು ಬಂದು ಇವಾಗ 2 ವರ್ಷ ಆಯ್ತು, ಇಷ್ಟು ಬಲವಾಗಿ ಬೆಳೆದಿದೆ. ಹೋರಾಟಗಳು ಸಹ 5-6 ಹೋರಾಟಗಳು ಮಾಡಿ KR ಪುರಮಲ್ಲಿ ಮಾಡಿದ್ರಿ, ಪೀಡಾ ಪಾರ್ಕಲ್ಲಿ ಮಾಡಿದ್ರಿ. ಸರ್ಕಾರಕ್ಕೆ ಏನು ಎಚ್ಚರಿಸ್ತೀರಾ ಇದ್ರ ಮೂಲಕ?
ಹಿಂದೆ ಇದ್ದಂತಹ ಸರ್ಕಾರ ಬಡವ್ರ ಪರವಾಗಿಲ್ಲ ಅಂತೇಳಿ ನಾವು ಅವ್ರಿಗೆ ಪಾಠ ಕಲಿಸ್ಬೇಕನ್ನೋ ನಿಟ್ಟಿನಲ್ಲಿ ಎಲ್ಲ ದಲಿತ ಸಂಘಟನೆಗಳು ಸೇರಿ ಈ ಬಾರಿ ಕಾಂಗ್ರೆಸ್ಗೆ ಅಧಿಕಾರ ತರೋ ನಿಟ್ಟಿನಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಕೆಲಸ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಂದ್ವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಕೆಲವೊಂದು ಕಾರ್ಯಕ್ರಮಗಳನ್ನ ಈ ಗ್ಯಾರಂಟಿ ಏನು ಯೋಜನೆಗಳಂತ ಅಷ್ಟಿಗೆ ಸೀಮಿತ ಆಗಿಬಿಟ್ಟಿದ್ದಾರೆ. 5 ಗ್ಯಾರಂಟಿಗಳು ತಂದಿದ್ದೀವಿ, ಅಷ್ಟು ಬಿಟ್ಟರೆ ಬೇರೆ ಯೋಜನೆಗಳು ಏನು ಘೋಷಣೆ ಮಾಡ್ತಾಯಿಲ್ಲ. ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ಅನೇಕ ಸ್ಲಮ್ಗಳು ಸ್ಲಮ್ಗಳಾಗಿ ಉಳಿದಿದ್ದಾವೆ. ಇವತ್ತು ನಾವು ಸುಮಾರು 2.5 ಲಕ್ಷ 3 ಲಕ್ಷ ನಾವು ಮನೆ ಕೊಡ್ತೀವಿ ಅಂತೇಳಿ ಸರ್ಕಾರ ಘೋಷಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ರೆಡಿಯಾಗಿರೋಂಥ ಮನೆಗಳು ಯಾರೋ ಪಾಲಾಗ್ತಾ ಇದ್ದಾವೆ. ಇದ್ರ ಪರವಾಗಿ ನೀವು ಸರ್ಕಾರ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡ್ಕೊಂಡಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ರೂಪಿಸ್ಬೇಕಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾಯಿದ್ದೀನಿ.
ಪದಾಧಿಕಾರಿಗಳು ಆಯ್ಕೆ ಮಾಡಿರೋದು ಕಾರಣ ಅಂದರೆ ಒಂದೇ, ನಮಗೆ ಸರ್ಕಾರಗಳು ಈಗ ಬಂದಿರೋ ಸರ್ಕಾರ ಕೂಡ ನಮ್ಮ ಜನಗಳಿಗೆ ಯಾವುದೇ ಥರದ್ದು ಸಹಾಯ ಮಾಡ್ತಾ ಇಲ್ಲ. ಒಂದು ಏನಂದರೆ ಬೆಂಗಳೂರಿನಲ್ಲಿ ಸುಮಾರು ಜನ ನಮ್ಮ ಜನಗಳು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ, ಸಾವಿರಾರು ರೂಪಾಯಿ ದುಡ್ಡು ಕಟ್ತಾ ಇದ್ದಾರೆ, ಆದರೆ ಅವ್ರಿಗೆ ನಿವೇಶನಗಳಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಅದೆಲ್ಲ ಮನಗೊಂಡು ಈ ಸರ್ಕಾರಕ್ಕೆ ಒಂದು ಏನಾದರೂ ನಾವು ಎಚ್ಚರಿಕೆ ಕೊಡಬೇಕನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ವಿ. ಯಾಕಂದರೆ ಆ ಎಲ್ಲ ಕಾರ್ಯಕರ್ತರು ಬಂದರೆ ನಾವೆಲ್ಲ ಒಗ್ಗಟ್ಟಾಗಿ ಯಾರು ಯಾವ ಥರ ಮಾಡಿದ್ರೆ ನಮ್ಮ ಸರ್ಕಾರಗಳು ಹಾಕಕ್ಕೆ ಸಾಧ್ಯತೆಗಳಿದೆ, ಇಲ್ಲಾಂದ್ರೆ ಮಟ್ಟ ಹಾಕಕ್ಕೆ ಆಗಲ್ಲ, ನಮಗೆ ನ್ಯಾಯ ಸಿಗ್ತಾ ಇಲ್ಲ, ನಮಗೆ ಸರ್ಕಾರಗಳು ಅನುದಾನಗಳು ಕೊಡ್ತೀವಿ ಅಂತೇಳಿ ಕೊಡ್ತಾ ಇಲ್ಲ, ಕೊಟ್ಟರು ಕೂಡ ಜನಕ್ಕೆ ಸೇರ್ತಾ ಇಲ್ಲ, ಅದು ಎಲ್ಲ ಸೋರಿ ಹೋಗುತ್ತೆ. ಬ್ಯಾಂಕ್ಗಳಲ್ಲಿ ದುಡ್ಡುಗಳು ಕೊಡಲ್ಲ ಅವರು, ಲೋನ್ಗಳು ಕೊಟ್ಟರು ಕೂಡ ಲೋನ್ ಸಿಗ್ತಾ ಇಲ್ಲ. ಆ ರೀತಿಯಲ್ಲಿ ಸರ್ಕಾರ ಇದೆ, ಆದರೆ ಪ್ರಯೋಜನ ಇಲ್ಲ. ಏನಾದರೂ ಮಾಡಿ ನಾವು ಸರ್ಕಾರನ ಕೆಳಗಿಳಿಸುವಂಥ ಕೆಲಸ ಮಾಡಬೇಕಾಗಿದೆ, ಜನರ ಪರವಾಗಿ ಕೆಲಸ ಮಾಡಬೇಕಾಗಿದೆ. ಯಾರು ಜನಪರವಾಗಿ ಕೆಲಸ ಮಾಡ್ತಾರೆ ಅಂಥವ್ರು ನಾವು ನೇಮಕ ಮಾಡಬೇಕಾಗುತ್ತೆ. ಅದರಿಂದ ನಾವು ಈ ಕಾರ್ಯಕ್ರಮನ ಈ ಜನನ ಕರೆದ್ಬಿಟ್ಟು ನಾವೆಲ್ಲ ಒಗ್ಗೂಡಾಗಿ ಮಾತನಾಡಿಕೊಂಡು ಒಂದು ನಿರ್ಧಾರ ಮಾಡಿಕೊಂಡು ನಮಗೆ ನತ್ತಿಗೊಂದು ಸೂರು ಕಡ್ಡಾಯವಾಗಿ ಕೊಡಲೇಬೇಕು, ಶತಾಯಗತಾಯ ಬಿಡದೆ ನಾವು ಹೋರಾಟಗಳು ಮಾಡ್ತಾ ಬರ್ತೀವಿ. ಇನ್ಮೇಲೆ ಅವರಿಗೆ ಪಾಠ ಕಲಿಸೋ ಅಂಥ ಪ್ರಯತ್ನಗಳು ನಾವು ಮಾಡ್ತಾ.